ಹಾಯ್ ಎಲ್ಲರಿಗೂ, ಎಲ್ಲರೂ ಹೇಗಿದ್ದೀರಿ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ನಾನು ನನ್ನ ಕೂದಲು ತುರಿಕೆ ಮತ್ತು ಡ್ಯಾಂಡ್ರಫ್ನ ಸಮಸ್ಯೆಗಾಗಿ 3 ಮಂತ್ಸಿಂದ ಒಂದು ಟಿಪ್ಸನ್ನು ಫಾಲೋ ಮಾಡ್ತಿದ್ದೆ. ಸೂಪರಾಗಿ ರಿಸಲ್ಟ್ ಕೂಡ ಬಂದಿದೆ. ಅದೇನಂತ ನಾನಿವತ್ತು ನಿಮಗೆ ಹೇಳ್ಕೊಡ್ತೀನಿ. ಅದಕ್ಕೂ ಮುಂಚೆ ಯಾರೆಲ್ಲ ಇವತ್ತು ಫಸ್ಟ್ ಟೈಮ್ ನನ್ನ ವಿಡಿಯೋ ನೋಡ್ತಾ ಇದ್ದೀರಿ, ಶೇರ್ ಮಾಡಿ, ಲೈಕ್ ಮಾಡಿ, ತಪ್ಪದೇ ಸಬ್ಸ್ಕ್ರೈಬ್ ಕೂಡ ಮಾಡಿ. ಹಾಗಾದರೆ ತಡ ಮಾಡೋದು ಬೇಡ, ಆ ಟಿಪ್ಸ್ ಏನಂತ ಬನ್ನಿ ನೋಡೋಣ. ಮೊದಲಿಗೆ ಒಂದು ಬೌಲಲ್ಲಿ ನೀರು ತೊಗೊಂಡಿದ್ದೀನಿ. ಅದರಲ್ಲಿ ಬೇವಿನ ಸೊಪ್ಪು, ಕರಿಬೇವಿನ ಸೊಪ್ಪು ಮತ್ತು ದಾಸವಾಳ ಸೊಪ್ಪು ಮೀಡಿಯಮ್, ನಮಗೆ ಎಷ್ಟು ಬೇಕಾಗುತ್ತೆ ನಮ್ಮ ಹೇರ್ ಲೆಂತ್ ಮೇಲೆ ಎಷ್ಟು ಬೇಕಾಗುತ್ತೆ ಅಷ್ಟನ್ನು ತಗೊಂಡನ್ನು ಅದನ್ನು ಸ್ವಲ್ಪ ಚೆನ್ನಾಗಿ ತೊಳ್ಕೊಬೇಕಾಗತ್ತೆ. ನೀಟಾಗಿ ತೊಳ್ಕೊಬೇಕಾಗತ್ತೆ, ಯಾಕಂದರೆ ಅದರಲ್ಲಿ ತುಂಬ ಧೂಳು ಕೂತಿರುತ್ತೆ, ಕ್ರಿಮಿಗಳೆಲ್ಲ ಇರುತ್ತೆ. ಸೊ ಹಾಗಾಗಿ ನೀಟಾಗಿ ತೊಳ್ಕೊಬೇಕು. ಆಮೇಲೆ ಒಂದು ಮಿಕ್ಸರ್ ಜಾರ್ ತಗೊಂಡು ಅದಕ್ಕೆ 2ರಿಂದ 4 ದಾಸವಾಳದ ಹೂವನ್ನು ಹಾಕ್ಕೋಬೇಕು. ಬಿಳಿ ದಾಸವಾಳದ ಹೂ ಅಥವಾ ಎಲೆ ಸಿಕ್ಕಿದರೆ ತುಂಬಾ ಒಳ್ಳೆಯದು. ಯಾವ್ದು ಬೇಕಂದರೂ ಯೂಸ್ ಮಾಡ್ಕೋಬೋದು, ನಿಮಗೆ ಯಾವ್ದು ಸಿಗುತ್ತೆ ಅದನ್ನು ಹಾಕ್ಕೊಳ್ಳಿ. ಆನಂತರ ಕರಿಬೇವಿನ ಸೊಪ್ಪು, ಬೇವಿನ ಸೊಪ್ಪು, ದಾಸವಾಳದ ಎಲೆ ಎಲ್ಲವನ್ನು ಕೂಡ ಹಾಕ್ಕೋಬೇಕು. ಇತ್ತೀಚಿನ ದಿನಗಳಲ್ಲಿ ಅಂತೂ ತುಂಬಾ ಹೇರ್ ಫಾಲು, ಡ್ಯಾಂಡ್ರಫ್ ಇರುತ್ತೆ. ಅದು ನಮ್ಮ ಫುಡ್ ಸಿಸ್ಟಮ್ ಆಗಿರ್ಬೋದು, ಅಥವಾ ನಮ್ಮ ಟೆನ್ಷನ್ ಆಗಿರ್ಬೋದು, ಹಾರ್ಮೋನ್ ಇಂಬ್ಯಾಲೆನ್ಸ್ ಆಗಿರ್ಬೋದು, ಶ್ಯಾಂಪೂ ಅಥವಾ ಗೀಝರ್ ನೀರನ್ನು ಯೂಸ್ ಮಾಡೋದ್ರಿಂದ ಆಗಿರ್ಬೋದು, ತುಂಬಾ ಸಮಸ್ಯೆಗಳನ್ನು ನಾವು ಎದುರಿಸಬೇಕಾಗತ್ತೆ. ಈಗ ನೋಡಿ, ನಾನು ಇದಕ್ಕೆ ಸ್ವಲ್ಪ ಮೆಂತೆಯನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಇದೆಲ್ಲವನ್ನು ಹಾಕಿ ಸ್ವಲ್ಪ ನೀರನ್ನು ಸೇರಿಸಿ ನೈಸಾಗಿ ಪೇಸ್ಟ್ ರೀತಿ ಬರೋ ಥರ ರುಬ್ಕೊಳ್ಬೇಕು. ಆನಂತರ ಹೇರ್ಗೆ ಚೆನ್ನಾಗಿ ಅಪ್ಲೈ ಮಾಡಬೇಕು. 2 ಪಾರ್ಟಿಷನ್ ಮಾಡಿ ಬಿಡಿ ಬಿಡಿಯಾಗಿ ಕೂದಲನ್ನು ಬಿಡಿಸಿ ಸ್ಕಾಲ್ಪಿಗೆ, ಕೂದಲಿನ ಬುಡಕ್ಕೆ ಅಪ್ಲೈ ಮಾಡಬೇಕು. ಇದರಿಂದ ಏನಾಗುತ್ತೆ ಅಂದರೆ ಕೂದಲಿನ ಬುಡದಲ್ಲಿ ಇರುವ ಜಿಡ್ಡಿನಂಶ ಹೋಗಿ ತುರಿಕೆ ಕಡಿಮೆಯಾಗಿ ಸ್ಕ್ಯಾಲ್ಪ್ನ ಆರೋಗ್ಯ ಉತ್ತಮ ಆಗುತ್ತೆ. ಕೂದಲಿನ ಬುಡಕ್ಕೆ ಒಳ್ಳೆ ಪೋಷಣೆ ಸಿಗುತ್ತೆ. ಕೂದಲಿನ ಬುಡಕ್ಕೆ ಹಚ್ಚಿ ಆದ ನಂತರ ಕೂದಲಿಗೆ ಕೂಡ ಹಚ್ಚಬೇಕಾಗ್ತದೆ. ದಾಸವಾಳದ ಹೂ ಮತ್ತು ದಾಸವಾಳದ ಎಲೆಯನ್ನು ಪೇಸ್ಟ್ ಮಾಡಿ ಹಾಕೋದ್ರಿಂದ ಕೂದಲಿಗೆ ಕಂಡೀಷ್ನರ್ ಥರ ಕೂಡ ವರ್ಕ್ ಆಗುತ್ತೆ. ಈ ರೀತಿ ಕಂಪ್ಲೀಟಾಗಿ ಕೂದಲಿಗೆ ಅಪ್ಲೈ ಮಾಡಿ ಆದ ನಂತರ 20ರಿಂದ 25 ನಿಮಿಷಗಳ ಕಾಲ ಹಾಗೆ ಬಿಡಬೇಕು. ಆ ನಂತರ ಉಗುರು ಬೆಚ್ಚಗಿನ ನೀರಲ್ಲಿ ಕ್ಲೀನಾಗಿ ನೀವು ಯಾವ ಶ್ಯಾಂಪು ಯೂಸ್ ಮಾಡ್ತೀರಿ ಆ ಶ್ಯಾಂಪಿನಿಂದ ಚೆನ್ನಾಗಿ ವಾಶ್ ಮಾಡ್ಕೊಳ್ಳಿ. ವಾರಕ್ಕೆ 2 ಬಾರಿ ಈ ರೀತಿ ಮಾಡಿದರೆ ನಿಮಗೇನೆ ರಿಸಲ್ಟ್ ಗೊತ್ತಾಗುತ್ತೆ. ಈಗ ನಾನು ವಾಶ್ ಮಾಡಿ ಬಂದಿದ್ದೀನಿ. ನೋಡಿ, ಕೂದಲು ಎಷ್ಟು ಸಿಲ್ಕಿಯಾಗಿ ಎಷ್ಟು ಚೆನ್ನಾಗಿದೆ. ನೋಡಿದ್ರಲ್ಲ ಟಿಪ್ಸ್ ಹೇಗಿತ್ತು? ಇದನ್ನು ಟ್ರೈ ಮಾಡಿ, ತುಂಬ ಚೆನ್ನಾಗಿ ರಿಸಲ್ಟ್ ಬರುತ್ತೆ. ನನ್ನ ಹೇರ್ ಫಾಲ್ ಎಲ್ಲ ಕಡಿಮೆ ಆಗಿದೆ, ಡ್ಯಾಂಡ್ರಫ್ ಕೂಡ ಕಡಿಮೆ ಆಗಿದೆ. ನಿಮಗೆ ನನ್ನ ಟಿಪ್ಸ್ ಇಷ್ಟ ಆಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. Bye, love you all.